ಹೆಂಗಿದೆ ಸರ್ ವ್ಯವಸ್ಥೆ? ನೈಟ್ ಡ್ಯೂಟಿ ಸಂಚಾರ
ತಮಗೆಲ್ಲ ಗೊತ್ತಿದೆ, ಪಿ ಎಸ್ ಐ ಹಗರಣ ಆಯಿತು. ಪಿ ಎಸ್ ಐ ಹಗರಣ ಆಗಿದ್ದು ನಾಲ್ಕು ಐದನೇ ಐದು ವರ್ಷದ ಹಿಂದೆ. ಅಲ್ಲಿಂದ ಇಲ್ಲಿಯವರೆಗೂ ಒಂದು ಸಬ್ ಇನ್ಸ್ಪೆಕ್ಟರ್ನ ರೆಕ್ರೂಟ್ ಮಾಡೋಕ್ಕಾಗಲಿಲ್ಲ ನಮ್ಮ ಕೈನಲ್ಲಿ. ಯಾಕೆಂದರೆ ಆ ಹಗರಣ ಸಂಪೂರ್ಣ ಅದಕ್ಕೇನು ಇನ್ವೆಸ್ಟಿಗೇಷನ್ ಆಗಬೇಕಾಗಿತ್ತು ಅದೆಲ್ಲವನ್ನು ಮಾಡಿ ಒಂದು ಸಾವಿರಕ್ಕೂ ಹೆಚ್ಚು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು ಖಾಲಿ ಇದ್ದಾವೆ. ಈಗ ಕಳೆದ ಎರಡು ತಿಂಗಳ ಹಿಂದೆ ಐನೂರ ನಲವತ್ತೈದು ಸಬ್ ಇನ್ಸ್ಪೆಕ್ಟರ್ಗಳನ್ನ ಏನು ನಾವು ರೆಕ್ರೂಟ್ಮೆಂಟ್ ಮಾಡಬೇಕು, ಅದಕ್ಕೆ ಹಗರಣ ಆಗಿತ್ತು. ಆ ಸಮಸ್ಯೆಯನ್ನು ಬಗೆಹರಿಸಿ ಐನೂರು ಜನರನ್ನು ಈಗ ರೆಕ್ರೂಟ್ಮೆಂಟ್ ಮಾಡಿ ಎರಡು ತಿಂಗಳಿಂದ ಅವರು ಟ್ರೈನಿಂಗಲ್ಲಿದ್ದಾರೆ. ಇನ್ನು ನಾನ್ನೂರು ಜನರದು ಅದು ಕೂಡ ಅದರ ಜೊತೆ ಜೊತೆಯಲ್ಲಾಗಿದ್ದು, ಅದಕ್ಕೂ ಕೂಡ ಈಗಾಗಲೇ ಸಿಂಧುತ್ವಗಳನ್ನು ಏನು ವೆರಿಫಿಕೇಷನ್ ಮಾಡಿಸಿ ಡಿ ಸಿಗಳಿಂದ ಎಲ್ಲ ವೆರಿಫಿಕೇಷನ್ ಮಾಡಿ ಬಹುಶಃ ಆದಷ್ಟು ಶೀಘ್ರ ಇನ್ನು ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲಿ ಅವರಿಗೂ ಕೂಡ ಆದೇಶ ಕೊಡ್ತೇವೆ. ಅಲ್ಲಿಗೆ ಒಂದು ಹತ್ತತ್ರ ಒಂದು ಸಾವಿರ ಜನ ಸಬ್ ಇನ್ಸ್ಪೆಕ್ಟರ್ಗಳು ರೆಕ್ರೂಟ್ಮೆಂಟ್ ಆಗ್ತಾರೆ. ಕಳೆದ ಐದು ವರ್ಷದಲ್ಲಿ ಎಂಟು ಸಾವಿರ ಕಾನ್ಸ್ಟೇಬಲ್ಸ್ ಹುದ್ದೆಗಳು ಖಾಲಿ ಇದೆ. ಅದಕ್ಕೂ ಕೂಡ ಇದೇ ರೀತಿ ಕೋರ್ಟಿಗೆ ಕೆಲವರು ಹೋಗಿದ್ರು ಅಂತ ಹೇಳಿ ಅದು ನಿಲ್ಲಿಸಿದ್ರು. ಈಗ ಬಗೆಹರಿಸ್ಕೊಂಡಿದ್ದೇವೆ. ಸದ್ಯದಲ್ಲೇ ನಾವು ಎಲ್ಲ ಜಿಲ್ಲೆಗಳ ಎಸ್ ಪಿಗಳಿಗೆ ನಾವು ಅಧಿಕಾರ ಕೊಟ್ಟಿದ್ದೇವೆ. ನಿಮ್ಮ ನಿಮ್ಮ ಎಲ್ಲಿ ಖಾಲಿ ಇದೆ ನಿಮ್ಮಲ್ಲಿ ಅದನ್ನು ನೀವೇ ತುಂಬಿಕೊಳ್ಳಿ ಅಂತೇಳಿ ನಾವು ಅವರಿಗೆ ತಿಳಿಸಿದ್ದೇವೆ. ಈಗ ಐದು ಸಾವಿರ ಜನ ಕಾನ್ಸ್ಟೇಬಲ್ಸ್ಗಳು ಕೂಡ ರೆಕ್ರೂಟ್ ಆಗ್ತಾರೆ. ಯಾರಿಗೆ ಕಡಿಮೆ ಇರುತ್ತೆ ಒಂದು ಸ್ಟೇಷನ್ನಿಗೆ, ನಮ್ಮಲ್ಲಿ ಏನು ಪೊಲೀಸ್ ಕಮಿಷನರೇಟಿಂದ ನಮಗೆ ಇದು ಕೇಂದ್ರದ ಪೊಲೀಸ್ ಕಮಿಷನರ್ನಿಂದ ಏನು ಸಂಖ್ಯೆಗಳಿಷ್ಟಿರಬೇಕು ಅಂತಿರುತ್ತೆ, ಅದನ್ನು ನಾವು ತುಂಬಿಕೊಡೋದಕ್ಕೆ ಎಲ್ಲ ಕ್ರಮವನ್ನು ತಗೊಳ್ತೇವೆ. ಯಾವುದೇ ಇಲ್ಲ. ಒಂದು ಇಲ್ಲಿ ನಾವು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮಾಡಬೇಕು ಅಂತ ಉದ್ದೇಶ ಇದೆ, ಅದನ್ನು ಮಾಡ್ತೇವೆ. ಯಾಕೆಂದರೆ ಈಗ ಬಡ್ಜೆಟ್ನಲ್ಲಿ ಈ ವರ್ಷಕ್ಕೆ ನಮ್ಗೆ ಅಲೋಕೇಶನ್ ಸಿಗಲಿಲ್ಲ, ಅದನ್ನು ನಾವು ಖಂಡಿತವಾಗಿ ಮಾಡಿಕೊಡ್ತೀವಿ. ಗಂಭೀರ ಆರೋಪ ಅಲ್ಲ ಅದು. ಅವರು ಅಲ್ಲಿ ನಡೀತಾ ಇದೆ ಅನ್ನುವಂಥ ಪ್ರಸ್ತಾಪವನ್ನು ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೇನೆ, ನೀವು ಯಾರು ಸಂಬಂಧಪಟ್ಟ ಸಚಿವರಿದ್ದಾರೆ ಅವ್ರ ಹತ್ರ ಪ್ರಸ್ತಾಪ ಮಾಡಿ, ಸ್ಪೆಸಿಫಿಕ್ ಕೇಸಸ್ ಏನಾದರೂ ಇದ್ದರೆ, ಲಂಚ ತಗೊಂಡಿದ್ದಾರೆ ಅಥವಾ ಯಾರೋ ರಿಶ್ವತ್ ಕೇಳಿದ್ದಾರೆ ಅನ್ನೋದು ಸ್ಪೆಸಿಫಿಕ್ ಕೇಸಸ್ ಇದ್ದರೆ ಅದನ್ನು ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತನ್ನಿ, ಅದನ್ನು ಕ್ರಮ ತಗೊಳ್ತೀವಿ ಅಂತ ಕೂಡ ನಿನ್ನೆನೂ ನಾನು ಹೇಳಿದ್ದೇನೆ. ಯಾಕೆಂದರೆ ನನಗೆ ಕಂಪ್ಲೇಂಟ್ ನಮ್ಮ ಹತ್ರನೇ ಬರುತ್ತೆ ಆಮೇಲೆ, ಆದ್ದರಿಂದ ಬರೋಕ್ಕೆ ಮುಂಚೆನೇ ನಾನು ಹೇಳಿದ್ದೇನೆ, ನೀವು ಯಾರೇ ಅಂಥವರು ಇದ್ದರೆ, ಅಂಥ ಲಂಚ ಕೇಳಿದರೆ, ರಿಶ್ವತ್ ಕೇಳಿದರೆ ಅಂಥವ್ರು ಸ್ಪೆಸಿಫಿಕ್ಕಾಗಿ ನಮಗೆ ಸಂಬಂಧಪಟ್ಟ ಸಚಿವರಿಗೆ ಹೇಳ್ಬೋದು, ಇಲ್ಲ ಪೊಲೀಸ್ ಇಲಾಖೆಗೆ ಹೇಳಿದ್ರೆ ಇಮಿಡಿಯೇಟ್ ಆ್ಯಕ್ಷನ್ ಮಾಡ್ತೀವಿ. ಒಂದು ಎಚ್ ಕೆ ಪಾಟೀಲ್ ಸಾಹೇಬರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಏನು ಗಣಿ ಹಗರಣ ನಡೆಯಿತು, ಅನೇಕ ಎಸ್ ಐ ಟಿಗಳಾಗಿತ್ತು, ಅದರಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ಅಂದಾಜು ಹಣ ಬೇರೆಯವರ ಪಾಲಾಗಿದೆ, ಅನಧಿಕೃತವಾಗಿ ಆಗಿದೆ ಅನ್ನುವಂಥ ಮಾತು. ಅದಕ್ಕೆ ನೀವು ಏನು ಕ್ರಮ ತಗೊಳ್ಬೇಕಾಗಿತ್ತು ಅದನ್ನು ತಗೊಂಡಿಲ್ಲ ಸರ್ಕಾರಗಳು, ಎಲ್ಲ ಸರ್ಕಾರನೂ ನಮ್ಮ ನಮ್ಮ ಸರ್ಕಾರನೂ ಸೇರಿಕೊಂಡು.
ಸರ್ಕಾರ
ಏಯ್, ನೀವು ನೀವೇ ಕೇಳಿದ್ರೆ ಹೆಂಗ್ರಿ?
ಸರ್ಕಾರ ಸರ್ಕಾರ ಬಂದ್ಮೇಲೆ ಸಾಕಷ್ಟು ಪೊಲೀಸ್ ಒತ್ತಡ ಆಗ್ತಾ ಇದೆ.
ಯಾರ
ಸಾಕಷ್ಟು ಏನಂದ್ರೆ ದಂಡ ಹಾಕಕ್ ನಿಂದಿರ್ತಾರೆ, ಅವ್ರು ಕೆಲಸ ಮಾಡೋದ್ ಬಿಟ್ಟು ಸಾಕಷ್ಟು ಪೊಲೀಸ್ ಮುಂದೆ ಯಾವ ಬೀಟೆ ಹೋದ್ರೆ ಯಾವ ರಸ್ತೆಗೆ ಹೋದ್ರೆ ಅವರೇ ದಂಡ ಹಾಕ್ತಾರ. ಬಡವ್ರು ದುಡ್ಕೊಂಡ್ ತಿನ್ಬೇಕು, ಇಲ್ಲಿ ಗ್ಯಾರಂಟಿ ರೊಕ್ಕ ಅದು ತೋರ್ಸಕತ್ತಾರ. ಏನಂತ ಕೇಳಿದ್ರೆ ಇಲ್ಲಪ್ಪ ಇಲ್ಲಿ ಸರ್ಕಾರ ಒತ್ತಡ ಇದೆ. ಯಾವ P S I, C P I, D S P ಅಲ್ಲ ಸರ, ಎಲ್ಲ ಎಲ್ಲ ಒತ್ತಡ ಎಲ್ಲ ಸರ್.
ಯಾವ ಒತ್ತಡನೂ ಇಲ್ಲ. ಯಾರಾದರೂ ಅಂಥವ್ರು ಅಂಥವ್ರು ಅಲ್ಲಲ್ಲ, ದಯವಿಟ್ಟು ನಿಮ್ಮ ಗಮನದಲ್ಲಿದ್ದರೆ ಆ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಅಲ್ಲಲ್ಲ, ಅವರ ಅವ್ರು ಯಾರಂತ ಹೇಳಿ ನಾನು ಈಗಲೇ ಸಸ್ಪೆಂಡ್ ಮಾಡ್ತೀನಿ ನಾನು.
ಅಷ್ಟು ಅಷ್ಟು ದಂಡ ನೋಡಿ ಸರ್, ದಂಡ ಚೆಕ್ ಮಾಡಿ ಸರ್, ಎಷ್ಟು ಅಂತ ಮಕ್ಕಳು ಅಂತ ಸರ್ ದಂಡ ಹಾಕಕ್ ನಿಂತ್ರ ಬಡವ್ರು ಏನ್ ಮಾಡೋದು ಹೇಳಿ ಸರ್, ದುಡ್ಕೊಂಡ್ ತಿನ್ನೋದು ಸಸ್ಪೆಂಡ್ ಮಾಡ್ತಾರೆ ಸರ್, ನಿಮ್ಗೆ ರೊಕ್ಕ ಬಂದಿದೆ
ನೋ, ಯಾರು ದ
ದಂಡ
ಏ ನಿಂದು ಆಯ್ತಾರಪ್ಪ, ಇರು, ನೀನು ಇವ್ರಿಗೆ ಹೇಳ್ ಎಷ್ಟು ಕೇಳ್ತೀಯೋ ಮಾರ್ರೆ.
ಕೊಪ್ಪಳ ಕೊಪ್ಪಳ ಕರ್ನಾಟಕದ ಗಾಜಾಪಟ್ಟಿ ಆಗಿದೆ ಅಂತ ಹೇಳಿ ಕೊಪ್ಪಳ ಜಿಲ್ಲೆ ನ್ಯಾಯಾಧೀಶರೇ ಹೇಳ್ತಾ ಇದ್ದಾರೆ.
ನೋಡ್ರಿ, ಯಾರೇನು ಬೇಕಾದ್ರೂ ಹೇಳ್ಕೊಳ್ಳಿ, ಅವರ ಸಲಹೆ ಅಂತ ತಗೊಳ್ತೀನಿ ನಾನು. I will instruct the S P, I G, everybody to see that all this will be removed from this district.
ಉದ್ದೇಶ ಏನಂದ್ರೆ
ಆಯಿತು,
Thank you.
Last question. ಏ ನಿಂದಾಯ್ತು, ಸುಮ್ಮನಿರಪ್ಪ, ನೀವು ಹೇಳ್ರಿ. ಹಾಂ, ಅದು ನನಗೆ ಸಂಬಂಧ ಇಲ್ಲ, ಇಲ್ಲಿ ನನಗೆ ಸಂಬಂಧ ಇಲ್ಲ.